ಪ್ರಿಯ ವೀಕ್ಷಕರೇ, ಇವತ್ತು ನಾವು ಶಿಕಾರಿಪುರ ತಾಲೂಕಿನ ಸಾಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಚಿಕ್ಕಾಪುರ ಗ್ರಾಮದಲ್ಲಿದ್ದೇವೆ. ಭತ್ತದ ರಾಶಿ ತಾವು ನೋಡ್ತಾ ಇದ್ದೀರಿ. ಇವತ್ತಿನ ನಮ್ಮ ಕೃಷಿಕರು ಗೋಣಿ ಬಸಪ್ಪರವರು. ಒಬ್ಬ ಕೃಷಿಕ ಕೃಷಿ ಜಮೀನಿನಲ್ಲಿ ಸತತ ಮೂರರಿಂದ ನಾಲ್ಕು ತಿಂಗಳು ಪರಿಶ್ರಮ ಪಟ್ಟು ತಂದಂತಹ ಭತ್ತ ತಮ್ಮ ಮುಂದಿದೆ. ಒಬ್ಬ ಕೃಷಿ ಜಮೀನಿನಲ್ಲಿ ಕೃಷಿಕ ಎಷ್ಟು ಕಷ್ಟ ಪಡ್ತಾನಂತ ಹೇಳಿ ಈ ಒಂದು ವಿಚಾರ ಸಂಬಂಧಿತ ಉತ್ತರ ನೀಡಕ್ಕೆ ನಮ್ಮೊಂದಿಗೆ ಗೋಣಿ ಬಸಪ್ಪರಿಗೆ ಆಹ್ವಾನ ನೀಡ್ತಾ ಇದ್ದೇನೆ. ಗೋಣಿ ಬಸಪ್ಪರ ಜೊತೆಗೆ ಬಂದು ಈ ಭತ್ತದ ಬೆಳೆಯ ಸಂಪೂರ್ಣ ಮಾಹಿತಿ ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಬಸಪ್ಪ ಅವರೇ, ತಮಗೆ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ಬಸಪ್ಪಣ್ಣ, ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಆ ಬಸಪ್ಪಣ್ಣವರೇ, ನಾನು ಪರಿಚಯ ನಿಮ್ದು ನನ್ ತರ ಮಾಡಿದೆ, ನಿಮ್ ಪರಿಚಯ ನೀವು ಮಾಡ್ಕೊಳ್ರಿ ಅಂದ್ರೆ ಯಾವ ತರ ನಿಮ್ ಪರಿಚಯ ಹೇಳಕ್ ಇಷ್ಟಪಡ್ತೀರಿ?
ಶಿಕಾರಿಪುರ ತಾಲೂಕು, ಚಿಕ್ಕಾಪುರ, ಅನ್ನಾಪುರ ಹೋಬಳಿ, ಸಾಲೂರು ಗ್ರಾಮ ಪಂಚಾಯತಿ,
ಹ್ಮ್ ನಿಮ್ಮ ಸ್ವಂತ ಊರು ಚಿಕ್ಕಾಪುರ.
ಸ್ವಂತೂರು ಚಿಕ್ಕಾಪುರ.
ಕೃಷಿ ಜಮೀನಿನಲ್ಲಿ ನೀವು ಎಷ್ಟು ತಿಂಗಳ ಸತತ ಪ್ರಯತ್ನ ಆದ್ರ ಮೇಲೆ ನಿಮಗಿದು ಭತ್ತ ಸಿಕ್ಕಿದೆ?
ಇದು ನಾಲ್ಕೂವರೆ ತಿಂಗಳ ಮೇಲೆ ಸಿಕ್ಕೈತಿ.
ನಾಲ್ಕೂವರೆ ತಿಂಗಳು.
ಹಾಂ, ನಾ ಐದು ಎಕರೆ ಆಕೈತಿ.
ಎಷ್ಟು ಎಕರೆ ಜಮೀನಿದೆ ನಿಮ್ದು? ಐದು ಎಕರೆ ಜಮೀನು.
ಹಾಂ,
ಐದು ಎಕರೆ ಜಮೀನಲ್ಲಿ ಏನೇನ್ ಮಾಡ್ತಾ ಇದ್ದೀರಿ?
ಅಡಿಕೆ ಒಂದೂವರೆ ಎಕರೆ ಹಚ್ಚಿದೇವೆ ರೀ, ಜೋಳ ಒಂದು ಎರಡು ಎಕರೆ ಹಚ್ಚಿದ್ದೀವಿ, ಮತ್ತೆ ಭತ್ತ ಒಂದು ಎರಡು ಎಕರೆ ಮಾಡಿದೆ.
ಹಾ ಹಾ ಭತ್ತ ಒಂದ್ ಎರಡು ಎಕರೆ ಮಾಡಿದ್ದೀರಿ.
ಹಾಂ,
ಈ ಒಂದೂವರೆ ಎಕರೆ ಜಮೀನಲ್ಲಿ ಬೆಳೆದಂತಹ ಭತ್ತ ಇದು ಒಂದು ಕಾಲು ಎಕರೆ.
ಇದು ಒಂದು ಕಾಲು ಎಕರೆ. ಹಾಂ, ಹ್ಞೂ, ನಲವತ್ತು ಚೀಲ ಬರ್ತದೆ.
ಎಷ್ಟು ಇಳುವರಿ ಬರುತ್ತೆ? ಒಂದ್ ಎಕರೆಗೆ ನಲ್ವತ್ತು ಚೀಲ.
ನಲವತ್ತು ಚೀಲ.
ಯಾವ ಭತ್ತ ಇದು?
ತಿರುಮಲ ಗೋಡು ಅಂತ
ತಿರುಮಲ ಗೋಲ್ಡ್ ಅನ್ನುವಂಥ ಭತ್ತ ನಲ್ವತ್ತು ಚೀಲ ಎಕರೆಗೆ ಬರ್ತಾ ಇದೆ.
ಹಾಂ ಬರ್ತದೆ.
ಎಷ್ಟು ಖರ್ಚು ಆದಾಯ ತೆಗೆದ್ರ ಈಗ ಖರ್ಚು ವೆಚ್ಚ ಎಲ್ಲ ತೆಗೆದು ಎಷ್ಟು ಉಳಿತ?
ಇಲ್ಲ, ಇದು ಮಾರಬೇಕ್ರಿ. ಈಗ ಮಾರಿದ ಮೇಲೆ ಲೆಕ್ಕ ಮಾಡ್ಕೊ ಹೋಗ್ರಿ.
ಈಗ ನೀವು ಇದು ಭತ್ತ ಕೊಯ್ಲು ಯಾವ್ದ್ರಲ್ಲಿ ಮಾಡ್ಸಿರೋದು ನೀವು?
ಮಿಷನ್ ಬಂದದ, ಮಿಷನ್ ಭತ್ತದ.
ಮಿಷನ್. ಈ ಕೈ ಕೊಯ್ಲಿಗೂ ಮಿಷಿನ್ ಕೊಯ್ಲಿಗೂ ಇರೋ ವ್ಯತ್ಯಾಸ ಏನು?
ಈ ವ್ಯತ್ಯಾಸ ಏನಂದ್ರೆ ಜನ ಯಾರು ಸಿಗಲ್ರಿ ಈಗ. ಈಗ ಮಿಷನ್ನಾಗೆ ಎಲ್ಲ ಮಾಡೋದು.
ಈ ಮಿಷಿನ್ ಗಂಟೆಗೆ ಎಷ್ಟು ದುಡ್ಡು ತಗೊಂತಾ ಇದೆ?
ಅದು ಒಂದೂವರೆ ಸಾವಿರ ಏನ್ರಿ ಗಂಟೆಗೆ.
ಒಂದೂವರೆ ಸಾವಿರ. ಮಿಷಿನ್ ಅಲ್ಲಿ ಕೊಯ್ಸಿದ್ರೆ ಒಳ್ಳೇದು ಅನಿಸ್ತಾ ಇದೆಯಾ ಅಥವಾ ನಿಮಗೆ ಕೈಯಲ್ಲಿ ಕೊಯ್ಸಿದ್ರೆ ಒಳ್ಳೇದು?
ಕೈಯಲ್ಲಿ ಕೊಯ್ಸಿದ್ರೆ ಒಳ್ಳೇದಕ್ಕದ ಸರ್.
ಹ
ಈಗ ಕೂಲಿ ಒಬ್ಬೊಬ್ರಿಗೆ ಏಳ್ನೂರು ಎಂಟ್ನೂರು ರೂಪಾಯಿ ಕೇಳ್ತಾರ ಒಬ್ರಿಗೆ.
ಒಬ್ರಿಗೆ ಒಂದ್ ಎಕರೆ ಕೊಯ್ಲು ಮಾಡಕ್ಕೆ ಎಷ್ಟು ಆಳ್ಬೇಕು?
ಆರು ಜನ ಬೇಕು.
ಒಂದ್ ಎಕರೆ ಕೊಯ್ಲಿಗೆ ಆರ್ ಜನ.
ಹಾ
ಅವ್ರು ಎಂಟು ಆಳು ತಗೊಂತಾರ?
ಹಾ ಎಂಟು ಆಳು ತಗೊಂತ.
ಆರ್ ಜನ ಬಂದು ಎಂಟು ಆಳಿನ ದುಡ್ಡು ತಗೊಂತಾರ.
ಹಾ ಹಾ
ನಾವು ನಿನ್ನೆ ಒಂದು ವಿಡಿಯೋ ಮಾಡಿದ್ವಿ, ಅವ್ರು ಹೇಳಿದ್ರು ಎಂಟು ಆಳ್ ಕೊಟ್ರೆ ನಾವ್ ಎಷ್ಟ್ ಜನ ಬಂದಾದ್ರೂ ಕೊಯ್ತೀವಿ, ಅವ್ರಿಗೆ ಸಂಬಂಧ ಇರಲ್ಲ ಅಂತಾರೆ.
ಹಾ ಹಾ ಅದೇ ಅದೇ
ಎಕರೆಗೆ ಎಷ್ಟ್ ಜನ ಬಂದ್ ಕೊಯ್ತಾರ ಅವರು?
ಅವ್ರನ್ನ ನಾವು ಆರು ಜನ ಕೇಳ್ತಾವ್ರಿ, ಅವ್ರು ಎಂಟು ಜನ ಬರ್ತಾರೆ.
ಹಾ ಬಸಪ್ಪಣ್ಣ, ಈ ಮಿಷಿನ್ ಅಲ್ಲಿ ಕೊಯ್ಸಿದ್ಕೆ ನಿಮಗೆ ಲಾಭ ಅಂತ ಅನ್ಸತ್ತ, ಜನ ಬಂದ್ ಕೊಯ್ದ್ರೆ ಲಾಭ ಅಂತ ಅನ್ಸತ್ತ?
ಜನ ಕೊಯ್ದ್ರೆ ಲಾಭ ಆಕತ್ರಿ.
ಏನ್ ಲಾಭ ಅಂತ ಅನ್ಸತ್ತೆ?
ಈಗ ಕೊಯ್ದು ಒಕ್ಕಲು ಮಾಡ್ತಿದ್ದೀವಿ, ಇಳುವರಿ ಬರ್ತತಿ.
ಹಾ
ಇದೇನಿಲ್ಲ, ಎಲ್ಲಿ ಬೇಕಲ್ಲೇ ಭತ್ತ ಉದುರ್ತತಿ. ಇದು
ಈ ಮಷೀನ್ ಅಲ್ಲಿ ಕೊಯ್ದ್ರೆ ಏನ್ ಇಳುವರಿ ಒಳಗೆ ಏನ್ ವ್ಯತ್ಯಾಸ ಬರುತ್ತೆ?
ಏನಿಲ್ಲ, ಈ ಜನ ಕೊಯ್ದಕ್ಕ ಇಳುವರಿ ಬರೋದ್ರಿ.
ಈಗ ನಿಮಗೆ ಎಷ್ಟು ಚೀಲ ಆಗತ್ತಂತ ಇದೆ ಇದು?
ಇದು ಒಂದು ನಲವತ್ತು ನಲವತ್ತೈದು ಚೀಲ ಹಾಕ,
ಅದೇ ಜನ ಕೊಯ್ದಿದ್ರೆ ಎಷ್ಟು ಚೀಲ ಆಗ್ತಿತ್ತು?
ಜಾಸ್ತಿನೇ ಹಾಕತ್ತೆ.
ಎಷ್ಟು ಅಂದಾಜು?
ಅಂದಾಜು ಒಂದು ಐವತ್ತರ ಮೇಲೆ ಹಾಕತ್ತೆ.
ಐದ್ ಚೀಲದ ಹೊಡೆತ ಬೀಳತ್ತಾ?
ಹಾಂ, ಐದು ಚೀಲದ ಹೊಡ್ತಾವ.
ಎಲ್ಲ ಐದ್ ಚೀಲ ಎಲ್ಲಿ ಪೋಲಾಗ್ತಾ ಇದೆ?
ಸುರಿತೈತ್ರಿ ಹಿಂಗೆ ಹೊಡೆಯೋ ಹೊತ್ತಿನ ಮಿಷಿನ್.
ಓ, ಆ ಮಿಷಿನ್ ಸುತ್ಕೊಂಡು ಹೋಗ್ಬೇಕಾದ್ರೆ ಅಲ್ಲೇ ಒಂದ್ ಎಕರೆಗೆ ಐದ್ ಚೀಲ ಹೋಗತ್ತೆ.
ಹಾಂ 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 ಓಕೆ.
ಆದ್ರೂ ಜನ ಮಿಷಿನ್ ಕಡೆ ಹೋಗ್ತಾ ಇದ್ರಲ್ಲ, ಕಾರಣ ಏನು?
ಹಾಂ, ಕೊಯ್ಯಾರು ಬೇಕಲ್ಲ ಜನ,
ಈ ಮಷೀನ್ ಒಳಗೆ ನಿಮಗೊಂದು ಲಾಭ ಏನ್ ಅನಿಸ್ತಾ ಇದೆ ಅಂತ ಹೇಳಿದ್ರೆ, ಮಳೆ ಗಿಳೆ ಆತಂಕ ಏನಿರಲ್ಲ.
ಇರಲ್ಲ.
ಇಲ್ಲ ಅಂತ ಹೇಳಿದ್ರೆ ಮಳೆ ಬಂತು, ಅದು ಕೈ ಕೊಯ್ಲಾದ್ರ ಮೇಲೆ ಮೂರ್ ದಿನ
ಮೂರು ನಾಲ್ಕು ದಿವಸ ಒಣಗ್ಸ್ಬೇಕ್ರಿ, ಒಣಸ್ಕೋಬೇಕು.
ಒಣಗಿಸ್ಲೇಬೇಕು. ಆ ಸಂದರ್ಭದಲ್ಲಿ ಮಳೆ ಬಂದ್ರೆ
ಎಲ್ಲ ತೋರೆ ಹೋಗತ್ತೆ ಅವು.
ಆ ಲೆಕ್ಕಾಚಾರ ನೋಡಿದ್ರೆ ನಿಮಗೆ ಮಿಷಿನೇ ಒಳ್ಳೇದು.
ಇದು ಇದೇ ಒಳ್ಳೆಯದು.
ನಿಮ್ ಬಯಲ್ಸೀಮೆ ಭಾಗದಲ್ಲಿ ಮಳೆ ಇಲ್ಲ,
ಏ ಭಾರಿ ಮಳೆ ಆತು.
ಏನಾತು ಈ ಸರಿ ಅಷ್ಟು ಮಳೆ ಆಯ್ತಲ್ಲ?
ಅಯ್ಯೋ, ಮಳೆ ಅಂದ್ರೆ ಮಳೆ, ಜೋಳ ಪಾಳ ಏನು ಬರಲೇ ಅದು.
ಜೋಳ ಹಾಕಿದ್ರ?
ಹಾಕಿದ್ವಿ,
ಎಷ್ಟು ಎಕರೆ ಹಾಕಿದ್ರಿ?
ಒಂದೂವರೆ ಎಕರೆ ಹಾಕಿದ್ವಿ.
ಒಂದೂವರೆ ಎಕರೆ ಜೋಳ ಹಾಕಿದ್ರಿ. ಎಷ್ಟು ಬಂತು?
ಎಷ್ಟು ಬಂತು ಅಂದ್ರೆ ಒಂದು ಮೂರು ಕ್ವಿಂಟಲ್ ನಾಲ್ಕು ಕ್ವಿಂಟಲ್ ಬರ್ತೈತಿ. ಇನ್ನೂ ವರ್ಷಿಲ್ದ ಎಲ್ಲಿ ಅದಾವ್ರಿ.
ಪೂರ್ತಿ ಜೋಳ ಮೂರ್ ಕ್ವಿಂಟಾಲ್ ಅಷ್ಟೇ.
ಹಾಂ, ಅಷ್ಟೇ.
ಎಷ್ಟು ಬರ್ಬೇಕಿತ್ತು?
ಸುಮಾರು ಒಂದು ನಲ್ವತ್ತು ಚೀಲ ಹಾಕತ್ತೆ.
ನಲ್ವತ್ತು ಚೀಲ ಆಗ್ಬೇಕಿತ್ತು. ಈಗ ಎಷ್ಟು ನಾಲ್ಕೈದು ಚೀಲ ಆಗ್ತಾ ಇದೆ.
ಹಾಂ, ನಾಲ್ಕೈದು ಚೀಲ, ನಲ್ವತ್ತು ಕ್ವಿಂಟಲ್ ಬೆಳಿತಿದ್ವಿ.
ಹಾ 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 ಮಳೆ ನಿಮಗೊಂದು ವಿಷಯ ಕೊಟ್ಟಂಗ್ ಕೊಟ್ಟಿದೆ.
ಹ್ಞೂ, ಭಾಳ ನಷ್ಟ.
ಎಷ್ಟು ನಷ್ಟ ಆಯ್ತು? ಈಗ ಇದಕ್ಕೆ ಎಷ್ಟು ಖರ್ಚು ಮಾಡಿದ್ದೀರಿ?
ಇದಕ್ಕೊಂದು ಇಪ್ಪತ್ತೈದು ಸಾವಿರ ಖರ್ಚು ಮಾಡೈತೆ ನೋಡ್ರಿ.
ಇಪ್ಪತ್ತೈದು ಸಾವಿರ.
ಹಾಂ ಹಾಂ,
ಲಾಭದ ನಿರೀಕ್ಷೆ ಎಷ್ಟಿದೆ?
ಲಾಭ ಮಾರಿದ ಮೇಲೆ ಗೊತ್ತ್ರಿ ಅದು ಎಷ್ಟು ಎಷ್ಟು ಆಕತ್ತೋ ಏನು ಅಂತ.
ಒಂದ್ ಅಂದಾಜ್ ಅಂತ ಇರುತ್ತೆ. ಒಂದ್ ಐವತ್ತು ಚೀಲ ಆಯಿತು ಅಂತ ಮಾಡಿದ್ರೆ ಏನ್ ಲಾಭ ಸಿಗ್ಬೋದು ನಿಮಗೆ?
ನಮಗೊಂದು ನಲ್ವತ್ತು ಸಾವಿರ ಸಿಗ್ಬೋದು.
ನಾಲ್ಕು ತಿಂಗಳು ಕಾದಿದ್ದಕ್ಕೆ ನಲವತ್ತು ಸಾವಿರ, ತಿಂಗಳಿಗೆ ಹತ್ತು ಸಾವಿರ ಸಿಗ್ದಂಗ ಆಯ್ತು.
ಹಾಂ ಹಾಂ,
ಮತ್ತೇನ್ ಮಾಡ್ದಂಗಾಯ್ತು?
ಏನಿಲ್ಲ, ಮತ್ತು ನಾವು ಒಂದಿಷ್ಟು ಊಟಕ್ಕೆ ಇಟ್ಕೊಂತವ್ರೆ ಹೊಟ್ಟೆಗೆ.
ಅನ್ನಕ್ ಬೆತ್ತ.
ಹಾಂ,
ಈಗ ಎಲ್ಲಾ ಜಮೀನು ಅಡಿಕೆ ತೋಟ ಮಾರ್ಪಾಡಾಗ್ತಾ ಇದೆ. ನೀವು ಯಾಕಿದು ಅಡಿಕೆ ಉಳಿಸ್ಕೊಂಡಿದ್ದೀರಿ ಇದೆ?
ಅಡಿಕೆ ದುಡ್ಡು ಭಾಳ ಸರ್.
ಹಾ,
ಈ ಭತ್ತದ್ದು ಬೆಲೆ ಇಲ್ಲ, ಅಡಿಕೆದೇ ಬೆಲೆ.
ನೀವು ಭತ್ತ ಉಳಿಸ್ಕೋಬೇಕಂತ ಮಾಡಿದ್ರು ಇಲ್ಲ ನೀವು ಮುಂದ್ಗಡೆ ಅಡಿಕೆನೆ ಜಾಸ್ತಿ ಮಾಡ್ಬೇಕಂತ ಮಾಡಿದ್ರು?
ಏ ಒಂದ್ ಸ್ವಲ್ಪ ಭತ್ತಕ್ಕೆ ಬೇಕೇ ಬೇಕು ರೀ.
ಉಳಿಸ್ಕೊಂತೀರಿ.
ಹ್ಞೂ, ಉಳಿಸಿ ಹೊಟ್ಟೆ ಬೇಕಲ್ರಿ.
ಯಾಕೆ? ಹೊಟ್ಟೆಗೆ ಭತ್ತ ಅನಿವಾರ್ಯ, ಕೊಂಡು ತಿನ್ನಕ್ಕಿಂತ ನಾವೇ ಮಾಡ್ತೀನ ನಾನು.
ಹಾಂ, ನೀವು ನಾವೇ ಮಾಡ್ಕೊಂಡ್ರ.
ತಿಂದ್ರೆ
ಹಾಂ
ಹಾ
ಬಹಳ ರೇಟ್ ಆಗುತ್ತೆ. ಬೆಳೆದಿದ್ರಾಗಾದ್ರೆ ಒಂದ್ ವರ್ಷ ಮುಟ್ಟ ಹೆಂಗಾರ ಮೇಂಟೈನ್ ಮಾಡ್ತಾರೆ.
ಹಾಂ,
ಆಮೇಲೆ ಸೊಸೈಟಿ ಅಕ್ಕಿನೂ ಬರ್ತದ, ಅದ್ರ ಜೊತೆಗೆ ಇದು ಮೇಂಟೈನ್ ಆಗುತ್ತೆ.
ಹ್ಮ್ ಈ ಭತ್ತ ರೇಟ್ ಇದೆ ಇವತ್ತಿನ ದಿನಕ್ಕೆ?
ಇದು ಎರಡು ಲಾಸ ಈ ವರ್ಷ
ಈ ವರ್ಷ ಲಾಸೆ.
ಹ್ಮ್
ಒಂದನೇ ವರ್ಷ ಇತ್ತಲ್ಲ, ಹೆಂಗ ಮೇಂಟೈನ್ ಆಗ್ತು, ರೇಟ್ ಇತ್ತು. ಈ ವರ್ಷ ರೇಟ್ ಬಿದ್ದೈತಿ.
ಹ್ಮ್ ಹ್ಮ್ ಈಗ ಏನ್ ರೇಟ್ ಇದೆ ಇವತ್ತು ಮಾರ್ಕೆಟ್ ಅಲ್ಲಿ ಇದು?
ಎರಡ್ ಸಾವಿರದ ನೂರು ಇನ್ನೂರು ಐತಿ.
ಎರಡ್ ಸಾವಿರದ ನೂರು. ಹ್ಮ್ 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 ನಿಮ್ದು ಈ ಗ್ರಾಮ ಪಂಚಾಯತಿ ಲೆಕ್ಕಾಚಾರದಲ್ಲಿ ನೀವು ಮೆಂಬರ್ ಆಗಿದ್ದೀರಿ ಅಂತ ಹೇಳಿದ್ರು.
ಹಾ,
ಎಷ್ಟು ವರ್ಷ ಆಯ್ತು ಮೆಂಬರ್ ಆಗಿ?
ಈಗ ನಾಲ್ಕನೇ ವರ್ಷ
ನಾಲ್ಕನೇ ವರ್ಷ. ಈ ಮೆಂಬರ್ ಆಗಿ ನಿಮ್ ಸಾಧನೆ ಏನು?
ಏನ್ರಿ ಹಿಂಗೆ ಮಾಡ್ಕೊಂತ ಹೋಗೋದು ಏನ್.
ಈಗ ನೀವು ರಾಜಕೀಯಕ್ಕೆ ಬರ್ಬೇಕಾದ್ರೆ ತುಂಬಾ ಆಲೋಚನೆ ಇಟ್ಕೊ ಬಂದಿದ್ರಿ, ಅದೆಲ್ಲ ಸಾಕಾರ ಆಯ್ತಾ ಬಂದ್ರ ಮೇಲೆ?
ಹಾ ಹ್ಮ್ ಆಗೈತ್ರಿ. ಮನೆ ಹಾಕಿದೇವಿ ಜನಕ್ಕ.
ಎಷ್ಟು ಮನೆ ಕೊಟ್ಟಿದ್ದೀರಿ?
ಈಗ ಒಂದು ಒಂದ್ಸಲಿ ಬಂದು ಒಂದ್ ಐದಾರು ಮನೆ ಹಾಕಿದೇವಿ. ಹಕ್ಕಿ ಕೊಟ್ಟಿಗೆ ಮನೆ ಹಾಕಿದೇವಿ.
ಹ್ಮ್ ಸಂತೃಪ್ತಿ ಇದೆಯಾ?
ಹ್ಮ್ ಆಯ್ತು.
ಮುಂದಿನ ವರ್ಷನೂ ನಿಲ್ಲೋ ಅಭಿಪ್ರಾಯ ಇದೆಯಾ, ಇಲ್ಲ ಸಾಕು ರಾಜಕೀಯ ಅಂತ ಅನಿಸ್ತಾ ಇದೆ?
ಏ ಸಾಕ್ರಿ ರಾಜಕೀಯ
ರಾಜಕೀಯ ಇನ್ ಬೇಡ ಅಂತ ಅನಿಸ್ತಾ ಇದೆ.
ಸಾಕು. ಹಾ ಹ್ಮ್
ಬಸಣ್ಣ, ಈ ರೋಡ್ ಒಳಗೆ ತಗೊಬಂದ್ ಹಾಕಿರೋ ಉದ್ದೇಶ ಏನು?
ಅದೇ ಇಲ್ಲಿ ವ್ಯಾಪಾರದವ್ರು ಬರ್ತಾರೆ, ನೋಡ್ಕೊಂಡ್ ತಗೊಂಡ್ ಹೋಗ್ಬಿಡ್ತಾರ.
ಹಾ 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 ಈ ಭಾಗದಲ್ಲಿ ನಿಮ್ ಶಿಕಾರಿಪುರ ಹೋಗೋ ರೋಡ್ ಎಲ್ಲ ರಸ್ತೆ ಪಕ್ಕದಲ್ಲಿ ಹಾಕೋ ಉದ್ದೇಶನೇ ವ್ಯಾಪಾರಕ್ಕೋಸ್ಕರನ?
ಹಾ ಹೌದು.
ಈ ಮುಂಚೆ ಎಲ್ಲ ರೋಡ್ ಮೇಲೆ ಭತ್ತ ಹಾಕಿ ನೀರಿಗೆ ಹೊಡಿತಿದ್ರು, ಈಗ ಕಮ್ಮಿ ಆಯ್ತಾ ಅದು?
ಹಾ ಕಮ್ಮಿ ಆಯ್ತು, ಮಿಷನ್ ಬಂದ್ಬಿಟ್ವು ಅಲ್ಲಿ.
ಹಾ ಹಾ ಹಾ
ಹಾ ಈಗ ಕೊಯ್ಲು ಮಾಡ್ತಿದ್ವಿ, ಕೊಯ್ಲ ಬಣವೆ ಹಾಕ್ತಿದ್ವಿ ಗದ್ದ್ಯಾಗ, ಅಲ್ಲಿ ಕಣ ಮಾಡ್ಕೊಂತಿದ್ವಿ.
ಹಾ ಈ ಹಳೆ ಕಾಲದ ಪದ್ಧತಿಗೂ ಈಗಿನ ಪದ್ಧತಿಗೂ ಇರೋ ವ್ಯತ್ಯಾಸ ಏನು?
ಏನಿಲ್ಲ ಹಿಂಗೇನ್ರಿ ಬರೇ
ನಿಮಗೆ ಯಾವ್ದು ಒಳ್ಳೇದಂತ ಅನಿಸ್ತಾ ಇದೆ?
ಆಗಿಂದ ಒಳ್ಳೇದಿತ್ತು ಮೊದ್ಲು ಮಾಡ.
ಇವತ್ತು ಈಗಿನ ಪದ್ಧತಿಗೆ ಯಾವ ಒತ್ತು ಕೊಡ್ತಾ ಇದ್ದೀರಿ ನೀವು?
ಈಗ ಹೆಂಗ್ ನಡೀತತೆ
ಕಾಲಕ್ಕೆ ತಕ್ಕಂತ.
ಕಾಲಕ್ಕೆ ತಕ್ಕಂಗ ಮಾಡೋದ್ರಿ.
ಹ್ಮ್ ಏನೋ ಬಸಣ್ಣ, ನಿಮ್ಮ ಉಪಯುಕ್ತ ಮಾಹಿತಿ ಹಂಚಿದಿರಿ. ಇಲ್ಲಿ ಕೆಲಸ ಮಾಡ್ತಾ ಇರೋ ಸಂದರ್ಭದಲ್ಲಿ ನಾವು ನಿಮಗೆ ನೋಡಿದ್ವಿ, ನಾವು ಶಿಕಾರಿಪುರ ಹೋಗ್ತಾ ಇದ್ವಿ. ನಾವು ನಮ್ಮ ಮಲೆನಾಡ ಕನ್ನಡಿಗ ಅಂತ ಯೂಟ್ಯೂಬ್ ಮತ್ತು ಫೇಸ್ಬುಕ್ ಚಾನೆಲ್ ಇದೆ.
ಹ್ಮ್
ಈ ತರ ಕೃಷಿ ಜೀವನದಲ್ಲಿ ಯಾರಾದ್ರು ಕಷ್ಟ ಪಡೋದು ನೋಡಿದ್ರೆ ನಾವು ತಕ್ಷಣ ವಿಡಿಯೋ ಮಾಡ್ತೀವಿ, ಅವರ ಅಭಿಪ್ರಾಯ ತಗೊಂತೀವಿ.
ಹ್ಮ್
ನೀವು ಇವತ್ತು ನಮ್ಮ ವೀಕ್ಷಕರ ಪರವಾಗಿ ನೀವು ನಮ್ಮ ಅತಿಥಿಯಾಗಿದ್ದೀರಿ. ಹೇಗೆ ಅನಿಸ್ತಾ ಇದೆ ನಿಮಗೆ?
ಚೆನ್ನಾಗಿ ಅನಿಸ್ತೈತ್ರಿ.
ಏನಾದ್ರು ಕೃಷಿಕರಿಗೆ ನಿಮ್ ಕಡೆಯಿಂದ ಒಂದು ಸಲಹೆ ಇಷ್ಟಪಡ್ತೀರಾ?
ಕೃಷಿ ಜಮೀನು ಯಾವಾಗೂ ಬಿಡಬಾರ್ದು, ಮಾಡ್ಲೇ ಮಾಡ್ಬೇಕು.
ಈ ಸಲಹೆ ಕೊಡ್ತೀವಿ. ಪ್ರಿಯ ವೀಕ್ಷಕರೇ, ನಮ್ ಗೋಣಿ ಬಸಣ್ಣನವರು ನಮ್ ಜೊತೆಗಿದ್ರು. ಗ್ರಾಮ ಪಂಚಾಯತಿ ಹಾಲಿ ಸದಸ್ಯರಾಗಿದ್ದಾರೆ, ಕೃಷಿಕರಾಗಿದ್ದಾರೆ. ಕೃಷಿ ಜಮೀನಿನೊಳಗೆ ಈ ವರ್ಷ ಜೋಳದಲ್ಲಿ ಲಾಸ್ ಮಾಡ್ಕೊಂಡಿದ್ದಾರೆ, ಭತ್ತದಲ್ಲಿ ಬೆಳೆದಿದ್ದಾರೆ. ಆದ್ರೂ ಈ ಇಳುವರಿ ಸಾಕಾಗಲ್ಲ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಮಳೆ ಯಥೇಚ್ಛವಾಗಿರೋದ್ರಿಂದ ಇಳುವರಿ ಕಮ್ಮಿ ಬಂದಿದೆ ಅಂತ ಹೇಳ್ತಾರೆ. ಸ್ನೇಹ ಜೀವಿ ಅಂತ ಹೇಳು ಸಹ ಇಲ್ಲಿನ ಅವರ ಸ್ನೇಹಿತರೆಲ್ಲ ಹೇಳ್ಕೊಂಡ್ರು. ಇವರ ಜೀವನದಲ್ಲಿ ಆ ಭಗವಂತ ಆಯಸ್ಸು ಆರೋಗ್ಯ ನೀಡಿ ಇನ್ನಷ್ಟು ವರ್ಷಗಳ ಕಾಲ ಇನ್ನೂ ಒಳ್ಳೆಯ ರೀತಿಯ ಕೃಷಿಕರಾಗಿ ಸಾಧನೆ ಮಾಡಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.